ಲೋಕಲೇರಿ ಎಲ್ಲರಿಗೂ ನಮಸ್ಕಾರ, ಮೂಡು ಚಾನಲ್ಗೆ ಸ್ವಾಗತ. Chickpet main road P V R silk opposite ಅಲ್ಲೇ ನಿಮಗೆ ಸಿಗುವಂತದ್ದೇ ಬಂದ್ಬಿಟ್ಟು Rajatha Complex ಅಂತ ತುಂಬಾನೇ ಫೇಮಸ್. ಈ Rajatha Complex ಅಲ್ಲಿ ನಿಮಗೆ ಸಿಗುವಂತದ್ದೇ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರು. ಸೂಪರ್ ಡೂಪರ್ ಅಂಗಡಿ. ಈ ಮೆಟ್ಲನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇಲ್ಲಿ ತುಂಬಾ ಜನ ನಿಮ್ಮನ್ನ ಮಿಸ್ಗೈಡ್ ಮಾಡ್ತಾರೆ. ದಯವಿಟ್ಟು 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 ಎಲ್ಲೂ ಮಿಸ್ಗೈಡ್ ಆಗದೆ ಕರೆಕ್ಟಾಗಿ ನಾನು ತೋರಿಸುವಂತ ಅಂಗಡಿಗೆ ಹೋಗಿ, ಕರೆಕ್ಟಾಗಿ ಆ ಮೆಟ್ಲು ಹತ್ತಿ ಸ್ವಲ್ಪ ಮುಂದೆ ಹೋದ್ರಿ ಅಂದ್ರೆ, ಫಸ್ಟ್ ಲೆಫ್ಟ್ ಹೋದ್ರಿ ಅಂದ್ರೆ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸಖತ್ತಾಗಿದೆ. ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲಾ ಥರದ ಸೀರೆಗಳು ಒಂದೇ ಅಂಗಡಿಯಲ್ಲಿರುತ್ತೆ, ಓಕೆನಾ? ಸೊ ನಾನು ಮತ್ತೆ ಹೇಳ್ಬಿಡ್ತೀನಿ, ಇಲ್ಲಿ ತುಂಬಾ ಜನ ನಿಮ್ಮನ್ನ ಮಿಸ್ಗೈಡ್ ಮಾಡ್ತಾರೆ, ಬ್ರೋಕರ್ಸ್ ಇರ್ತಾರೆ. ಸೊ ನಾನು ಯಾರನ್ನೂ ಎಂಕರೇಜ್ ಮಾಡಲ್ಲ. ಕರೆಕ್ಟಾಗಿ ನಾನು ತೋರಿಸುವಂಥ ಸ್ಟೋರ್ಗೆ ಹೋಗಿ. ಆಲ್ಮೋಸ್ಟ್ ಈ ಅಂಗಡಿಗಳೆಲ್ಲ ತೆಗ್ದಿರುತ್ತೆ ನೀವು ಹೋಗ್ಬೇಕಾದ್ರೆ. ನಾನು ಬೆಳಗ್ಗೆ ಬೆಳಗ್ಗೆನೆ ಬಂದಿದ್ರಿಂದ ಸ್ವಲ್ಪ ಕತ್ಲೆ ಆಗಿದೆ. ಸೊ ಯಾವಾಗಲೂ ಈ ಥರ ಎಲ್ಲ ಇರೋದಿಲ್ಲ. ಸೊ ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಫ್ರೆಂಡ್ಸ್, ಅಂಗಡಿ ಹೆಸರು ಬಂದ್ಬಿಟ್ಟು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಯಾರು ಬೇಕಾದರೂ, ಎಷ್ಟು ಪೀಸ್ ಬೇಕಾದರೂ ಧಾರಾಳವಾಗಿ ಬಂದು ಖರೀದಿ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತಾ ಇದ್ರೆ ವರಮಹಾಲಕ್ಷ್ಮಿ ಹಬ್ಬ ಅಂದ್ಬಿಟ್ಟು ಸೂಪರ್ ಡೂಪರ್ ಆಫರ್ಸ್ ಕೂಡ ಇಟ್ಟಿದ್ದಾರೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಧಾರಾಳವಾಗಿ ಬನ್ನಿ. ಇವತ್ತು ಬಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿಂದ ಐವ ಸಾವಿರ ರೂಪಾಯಿ ಕಲೆಕ್ಷನ್ಸ್ ನೋಡೋಣ.
Kanchi Co Shubhalakshmi Silks ಅಂತ ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡ್ತೀನಿ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆ ಇರ್ತಾರೆ. ಈ ಈ ಮೆನ್ಷನ್ ನಾನು ಏನಕ್ಕೆ ಮಾಡ್ತೀನಿ ಅಂತಂದ್ರೆ, ದಯವಿಟ್ಟು ನೀವು ಬಂದಾಗ ಇಲ್ಲಿ ಸಾಕಷ್ಟು ಜನ ನನಗೂ ಕೂಡ ಹೇಳ್ತಾ ಇದಾರೆ, ಸಾರ್ ಬಂದ್ವಿ, ಇಲ್ಲಿ ನೀವು ಬಂದಾಗ ನಮ್ಮ ಕಾಂಪ್ಲೆಕ್ಸ್ ಮೆಟ್ಲು ಹತ್ತ ಟೈಮ್ನಲ್ಲಿ ಕೂಡ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ದಯವಿಟ್ಟು ರಿಕ್ವೆಸ್ಟ್ಲಿ ಹಾರ್ಟ್ಲಿ ಕೇಳ್ಕೊಳ್ತೀನಿ, ನಿಮಗೆ ಕನ್ಫ್ಯೂಷನ್ ಆದ್ರೆ ನಮ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಆ ಮೆಟ್ಲ ಹತ್ರ ನಿಮ್ಗೆ ಸ್ವಲ್ಪ ಕನ್ಫ್ಯೂಷನ್ ಆಗೋದು ಕಾಮನ್, ಯಾಕಂದ್ರೆ ಆ ಮೆಟ್ಲು ಜಾಗದಲ್ಲಿ ನಮ್ ಶಾಪ್ ಬರಲ್ಲ. ಒತ್ತಿ ಒತ್ತಿ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ, ದಯವಿಟ್ಟು ಆ ಮೆಟ್ಲು ಜಾಗದಲ್ಲಿ ನಮ್ಮ ಅಂಗಡಿ ಬರಲ್ಲ. ಆ ಮೆಟ್ಲ ಹತ್ರ ಬಂದ್ರೆ ಯಾರನ್ನು ಕೇಳಕ್ ಹೋಗ್ಬೇಡಿ, ನೀವು ಧೈರ್ಯವಾಗಿ ನಮಗೆ ಕಾಲ್ ಮಾಡಿ, ನೇರವಾಗಿ ನಮಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಕರ್ಕೊಂಡ್ ಬರ್ತೀವಿ. ಆ ಮೆಟ್ಲಿಂದ ಸ್ವಲ್ಪ ಒಳಗಡೆ ಬಂದ್ರೆ ನಾವು ಲೊಕೇಶನ್ ನೀಟಾಗಿ ನಿಮಗೆ ತೋರಿಸಿರ್ತೀವಿ, ಅದನ್ನು ಕೂಡ ನೋಡಿ ನೀವು ಬರ್ಬೋದು. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ನಮ್ ಶಾಪ್ ಬರುತ್ತೆ. ಇದನ್ನ ದಯವಿಟ್ಟು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಇದೊಂದು ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಹಾಗಾಗಿ ನಿಮ್ಗೆ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮಗೆ ಕಾಲ್ ಮಾಡಿ. ಜೊತೆಗೆ ನಮ್ಮಲ್ಲಿ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ಸೀರೆ ಸ್ಟಾರ್ಟ್ ಆದ್ರೆ ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧವಾದ ಸ್ಯಾರೀಸ್, ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟಿನೂ ಸಿಕ್ಕತ್ತೆ. ನಾವು ಕೊಡ್ತಕ್ಕಂಥ ಪ್ರತಿಯೊಂದು ವೆರೈಟಿನೂ ಕೂಡ ಬ್ಯೂಟಿಫುಲ್ ಕ್ವಾಲಿಟಿ, ಒಳ್ಳೆ quality, fresh piece, fresh stock ಕೊಡ್ತೀವಿ. ನಿಮ್ಗೆ ಇಲ್ಲಿ ಬರ್ಬೇಕಾದ್ರೆ ಹೇಳ್ಬಿಡ್ತಾರೆ ನಿಮ್ಗೆ, ಹೋಗಿ ಹೋಗಿ ಹೋಗ್ತಾ ಇದೀರಾ, ಅರ್ಧೋಗಿರೋ ಸೀರೆ ಕೊಟ್ಬಿಡ್ತಾರೆ ಹೋಗಿ. ದಯವಿಟ್ಟು ಆ ತರ ಸಾರೀಸ್ನ ನಾನು ಕೊಡಲ್ಲ. ಬನ್ನಿ ಚೆಕ್ ಮಾಡಿ. ಒಬ್ಬ ಮನುಷ್ಯ ಬೆಳಿತಾನೆ ಅಂದ್ರೆ ಇನ್ನೊಬ್ಬ ತುಳಿಯೋದು ಕಾಮನ್, ನಿಮ್ಗೂ ಗೊತ್ತಿರುತ್ತೆ, ನಾನು ಹೇಳೋ ಅವಶ್ಯಕತೆ ಇಲ್ಲ. ದಯವಿಟ್ಟು ನೀವು ಬನ್ನಿ, ನಮ್ಮ ಅಂಗಡಿನಲ್ಲಿ ಚೆಕ್ ಮಾಡಿ, ರಿಯಾಲಿಟಿ ನೋಡಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ತಗೊಳ್ಳಿ, ಇಲ್ಲಾಂದ್ರೆ ಬೇಡ. ನಾನು ಫೋರ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮಾಡಲ್ಲ.
ಎಸ್.
ಬಂದು ನೋಡಿ ತಗೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಹ್ಯಾಪಿಯಾಗಿ ಸ್ಟಾರ್ಟ್ ಮಾಡೋಣ.
Okay sir.
ಅಂತೂ ಬ್ಯೂಟಿಫುಲ್ ಕ್ವಾಲಿಟಿ ಕೊಡ್ತಾ ಇದೀನಿ.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಟೂ ಫಿಫ್ಟಿ ರೇಂಜಲ್ಲಿ ಬರುವಂತಹ ಸೀರೆಗಳಿಂದಲ್ಲ ಯಾರಿಗಾದ್ರೂ ಗಿಫ್ಟಿಂಗ್ ಪರ್ಪಸ್ಗೆ, ಸೆಲ್ಫ್ ಯೂಸ್ಗೆಲ್ಲ ಬೇಕು ಅಂದರೆ ಪರ್ಚೇಸ್ ಮಾಡ್ಕೋಬಹುದು.
ಐಟಮ್ ಅಬ್ಸರ್ವ್ ಮಾಡಿ,
ಸೊ ನಿಮಗೆ ಏನಾದರೂ ಈ ಥರ ಸೀರೆಗಳೆಲ್ಲ ಬಂದ್ಬಿಟ್ಟು ನಿಮ್ಮ ಕೈಲಿ ಬರೋಕ್ಕಾಗದೇ ಇರುವಂಥ ಸಿಚುವೇಶನಲ್ಲಿ ಆನ್ಲೈನ್ ಮುಖಾಂತರ ಕೂಡ ಸೀರೆಗಳನ್ನ ಖರೀದಿ ಮಾಡಿಕೊಂಡು ಪರ್ಚೇಸ್ ಮಾಡ್ಕೋಬಹುದು.
ಕಾಂಟ್ರಾಸ್ಟ್
ಅಂಡ್ ಮೇನ್ ವಿಷಯ ಹೇಳ್ಬಿಡ್ತೀನಿ, ಇವರೆಲ್ಲ ಬಂದ್ಬಿಟ್ಟು ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಸೀರೆಗಳೆಲ್ಲ ಕೊಡ್ತಾ ಇದಾರೆ. ಸೊ ನೋಡಿ, ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಆಗ್ಬೋದು, ಡಿಸೈನ್ ಆಗ್ಬೋದು.
ಹ್ಮ್
ನಾನು ಹೇಳೋದ್ ಬೇಡ, ಬಂದು ನೀವು ಕ್ವಾಲಿಟಿ ಟಚ್ ಮಾಡಿ. ಇಲ್ಲಿ ನೋಡಿ ಮೇಡಮ್, ಟೂ ಫಿಫ್ಟಿ ರುಪೀಸ್ಗೆ ಈ ಕ್ವಾಲಿಟಿ ಆಗ್ಬೋದು, ಡಿಸೈನ್ ಆಗ್ಬೋದು, ಎಷ್ಟು ಚೆನ್ನಾಗಿದೆ ನೀವು ಅಬ್ಸರ್ವ್ ಮಾಡಿ ತಗೊಳ್ಳಿ.
ಹ್ಮ್
ಯಾಕಂತಂದ್ರೆ ನಾನು ಹಾಕ್ಬಿಡ್ತೀನಿ, ನೀವು ತಗೊಳ್ಳಿ ಅಂತ ಹೇಳಿದ ಪ್ರತಿ ವಿಡಿಯೋದಲ್ಲೂ ನಾನು ನಿಮ್ಗೆ ತೋರಿಸ್ತಾ ಇರ್ತೀನಿ. ಎವ್ರಿ ಡೇ ನಮ್ ವಿಡಿಯೋ ಬರ್ತಾ ಇರುತ್ತೆ.
ಹ್ಮ್
ನಾನು ಪ್ರತಿ ವಿಡಿಯೋದಲ್ಲೂ ಈ ಟೂ ಫಿಫ್ಟಿ ರುಪೀಸ್ ಸಾರೀಸ್ ನ ತೋರಿಸ್ತಾ ಇರ್ತೀನಿ. ಬಟ್ ಎವ್ರಿ ಟೈಮ್ ನಿಮ್ಗೆಲ್ಲ ಡಿಫ್ರೆಂಟ್ ಐಟಮೇ ಕೊಡ್ತೀನಿ ಹೊರತು ಯಾವಾಗ್ಲೂ ಒಂದೇ ತರ ಐಟಮ್ ನಾನು ನಿಮಗೆ ತೋರಿಸ್ತಾ ಇಲ್ಲ.
ರಿಪೀಟೆಡ್ ಕೊಡಲ್ಲ. ಹಾ
ಹಾಗಾಗಿ ನೋಡಿ ಎಲ್ಲ ವೆರೈಟೀಸ್ ಹೇಗಿದೆ ಅಂತ. ಈ ಪ್ರಿಂಟ್ ಆಗ್ಬೋದು, ಕ್ವಾಲಿಟಿ ಆಗ್ಬೋದು. ನಾನ್ ಜೊತೆಗೆ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿ ಸೀರೆಗೂ ಗ್ಯಾರಂಟಿ ಕೊಡ್ತಾ ಇದೀನಿ ಮೇಡಮ್. ಕಲರ್ ಹೋದ್ರೆ ವಾಪಸ್ ತಗೊಳ್ತೀನಿ.
ಹ್ಮ್
ನೋಡಿ ಈ ಕಲರ್ ನೋಡಿ ಹೆಂಗಿದೆ, ಬಾಟಲ್ ಗ್ರೀನ್.
ಹ್ಮ್
ತಗೊಂಡ ಉಡಿ ಸಾರಿ ಏನಾರ ಪ್ರಾಬ್ಲಮ್ ಆದ್ರೆ ವಾಪಸ್ ತಂದು ಕೊಡಿ, ಹೊಸ ಸೀರೆ ತಗೊಂಡೋಗಿ, ನಾನ್ ಗ್ಯಾರಂಟಿ. ಮಾತಿಗೆ ಹೇಳ್ತಿಲ್ಲ, ನಡ್ಕೊಳ್ತೀನಿ ಅದೇ ರೀತಿ. ನೋಡಿ ಪ್ಪೋಚಂಪ್ಪಲ್ಲಿ ಸ್ಟೈಲು ಟೂ ಫಿಫ್ಟಿ ರುಪೀಸ್ಗೆ. ನೋಡಿ ಈ ಕಲರ್ ಅಬ್ಸರ್ವ್ ಮಾಡಿ ಹೇಗಿದೆ, ಎಕ್ಸಲೆಂಟ್ ಕಲರ್. ನೋಡಿ ಇದೆಲ್ಲ ಬಂದು ನಿಮ್ಗೆ ಇನ್ನೂರ ಐವತ್ತು ರೂಪಾಯಿನಲ್ಲಿ ಬರುತ್ತೆ ಮೇಡಮ್.
ಇನ್ನೂರ ಐವತ್ತು. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಟೂ ಫಿಫ್ಟಿ ರೇಂಜಲ್ಲಿ ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಅದಾಗಿರುತ್ತೆ.
ಎಕ್ಸಲೆಂಟ್ ಆಗಿದೆ ಕ್ವಾಲಿಟಿ, ತುಂಬಾನೇ ಚೆನ್ನಾಗಿದೆ. ನೋಡಿ ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಡಿಫ್ರೆಂಟ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತ್ರೀ ಸೆವೆಂಟಿ ರುಪೀಸ್ ರೇಂಜಲ್ಲಿ ಈ ಸೀರೆಗಳೆಲ್ಲ ನಿಮಗೆ ಸಿಗುತ್ತೆ ಮುನ್ನೂರ ಎಪ್ಪತ್ತು ರೂಪಾಯಿ. ಓಕೆನಾ? ಈ ಸೀರೆ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರೆ ಅಂದ್ರೆ ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಬೆಟರ್, because ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ purchase ಮಾಡ್ಕೊಬೋದು.
Yes, hundred percent
ಇವಾಗ ಹೇಗಿದ್ರು shopping time ಆಗಿದೆ, ಸೊ ಎಲ್ಲರೂ ಹಬ್ಬ ಹರಿದಿನಗಳಿಗೆ ಅಂದ್ಬಿಟ್ಟು ಶಾಪಿಂಗ್ ಬರ್ತಾನೆ ಇರ್ತೀರಾ. Chickpet ಮೇನ್ ರೋಡಲ್ಲೇ ಇರುತ್ತೆ ನಿಮಗೆ. Rajatha Complex ಅಂದ್ರೆ ತುಂಬಾನೇ famous. P we are silk opposite ಅಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಆ ಬಿಲ್ಡಿಂಗ್ ಒಳಗಡೆ ನೀವು ಬಂದ್ರಿ ಅಂದ್ರೆ ನಿಮಗೆ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರ್ ಸಿಗುತ್ತೆ. ಬನ್ನಿ, ನೋಡಿ, ಫೀಲ್ ಮಾಡಿ. ಆಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ದಯವಿಟ್ಟು ತಗೊಳಕ್ಕೆ ಹೋಗ್ಬೇಡಿ, ಸರ್ ಫೋರ್ಸ್ ಮಾಡಲ್ಲ. ಬಟ್ ಸ್ಟಿಲ್ ನಿಮ್ಗೆ ಏನಾದ್ರು ಈ ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಬಂದು ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ. ಸಿಂಗಲ್ ಪೀಸ್ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಅದು ಕೂಡ ನಿಮ್ಗೆ ವೆಲ್ ಟ್ರೀಟೆಡ್ ಆಗೇ ಇರುತ್ತೆ.
ಕ್ವಾಲಿಟಿ. ಈ ಸಾರಿ ಅಂತೂ ನೀವು ಉಟ್ರೆ ತುಂಬಾನೇ ಖುಷಿ ಆಗ್ತಾರೆ, ಅಷ್ಟು ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ನೋಡಿ ಡಿಸೈನ್ಸ್ ಗಳಂತೂ ಒಂದಕ್ಕಿಂತ ಸೂಪರ್ ಮೇಡಮ್. ವಾವ್, ಈ ಕಲರ್ ನೋಡಿ ಮೇಡಮ್ ಹೇಗಿದೆ ಪ್ರಿಂಟ್.
ವಿಭಿನ್ನವಾಗಿದೆ. ಎಸ್.
ಈ ಕ್ವಾಲಿಟಿನ ಇಲ್ಲಿ ನೋಡಿ, ಬಂದು ಫೀಲ್ ಮಾಡಿ. Pure linen sari
Okay, so friends, ನೋಡ್ತಾ ಇದ್ರಲ್ಲ, the most beautiful pure linen ಸ್ಯಾರೀಸ್ಗಳನ್ನ ನೀವು ನೋಡ್ತಾ ಇದ್ರ.
ನೋಡಿ. ಹೌದು ಮೇಡಮ್, ನಾನೂರ ಐವತ್ತು ರೂಪಾಯಿ ಮೇಡಮ್.
ಇದರ ಬೆಲೆ ಎಷ್ಟು ಅಂತ ಹೇಳಿದ್ರಿ ಸರ್?
ಜೊತೆಗೆ ಜೊತೆಗೆ ಇನ್ನೊಂದೇನಂತಂದ್ರೆ, ಈಗ ನಾನು ಇದಕ್ಕೆ ನಿಮಗೆ forty percent fifty percent off, ಎಂಟ್ನೂರು ರೂಪಾಯಿ ಹಾಕ್ಬಿಟ್ಟು ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಂತ ಹೇಳ್ಬೋದು ನಾನು.
Four fifty rupees. ಹಾಂ ಹಾಂ
ಆ ತರ ಪ್ರೈಸ್ ನಾನು ಮಾಡಲ್ಲ, ಯಾಕಂತಂದ್ರೆ ನನಗೆ ನನ್ನ ಕಸ್ಟಮರ್ ಇಂಪಾರ್ಟೆಂಟ್. ಯಾಕಂದ್ರೆ ಅವರು ಆಶಿ ಆಶೀರ್ವಾದ ಮಾಡಿ ಬೆಳೆಸಿರಂತ ಇದು ನಮ್ದು.
ಇಂಪಾರ್ಟೆಂಟ್ ಇದೆ.
ಹಾಗಾಗಿ ಅವ್ರ ಆಶೀರ್ವಾದ ನಮ್ಗೆ ಯಾವಾಗ್ಲೂ ಬೇಕು. ಹಾಗಾಗಿ ನಾನು ಕಸ್ಟಮರ್ಸ್ಗೆ ಸುಮ್ನೆ ಈಗ ಯಾವುದೇ ಒಬ್ಬ ಮನುಷ್ಯ ಆದ್ರೂ ಅಷ್ಟೇ ಸಿಸ್ಟರ್, ಈಗ ನಾನು ಕೊಡ್ಬೇಕಂತಂದ್ರೆ ಈಗ ನಾನು ನಾನು ಲಾಸ್ ಮಾಡಿ ವ್ಯಾಪಾರ ಮಾಡಕ್ಕಾಗಲ್ಲ. ಯಾರ್ಯಾದ್ರು ಅಷ್ಟೇ ತಾನೆ, ಲಾಸ್ ಮಾಡಿ ಯಾರು ವ್ಯಾಪಾರ ಮಾಡ್ತಾರೆ? ಫಿಫ್ಟಿ ಪರ್ಸೆಂಟ್ ಆಫ್ ಅನ್ನ ಅಲ್ಲೇ ಹೈಕ್ ಮಾಡಿ ಕೊಡ್ಬೇಕೇ ಹೊರತು ಅದ್ರಲ್ಲಿ ಸಾರಿನಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನೋಡಿ, ನಾನ್ ಕೊಡ್ತಾ ಇರೋ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ವೆರೈಟಿ ಆಗಿದೆ. ಪ್ಯೂರ್ ಲೆನಿನ್ ಸಾರಿ ಬರೀ ನಾನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀನಿ ನೋಡಿ.
ನಾನ್ನೂರ ಐವತ್ತು ರೂಪಾಯಿ.
ನಾನೂರ ಐವತ್ತು, ಒಂದಕ್ಕಿಂತ ಒಂದು ಸಖತ್ತ ಮೇಡಮ್ ಪ್ರಿಂಟು. ಇದ್ರ ಜೊತೆನಲ್ಲಿ ಈ ಸಲ ನಿಮ್ಗೆ ಇನ್ನೂ ಒಂದು ಐಟಮ್ ಕೊಡ್ತಾ ಇದೀನಿ.
ಹ್ಮ್
ಇದು ಬಂದು ನಿಮ್ಗೆ ಸಿಂಥೆಟಿಕ್ ಮೇಲೆ ಇದು ಬಂದು ಡೋಲಾ ಸಿಲ್ಕ್ ಅಂತ.
ಎಸ್
ಡೋಲಾ ಸಿಲ್ಕ್ ತುಂಬಾ ಸಾಫ್ಟ್ ಮೆಟೀರಿಯಲ್ ಇದು. ವೆರೈಟಿ ಅಂತೂ ಸಖತ್ತಾಗಿದೆ ಸಾರಿ. ಇಲ್ಲಿ ನೋಡಿ, ಫುಲ್ಲು ಹಾಕೊಂಡ್ ಪ್ರೆಸ್ ಮಾಡ್ರಿ, ಒಂದು ಚೂರ್ ಪ್ರಾಬ್ಲಮ್ ಆದ್ರೆ ವಾಪಸ್ ಕೊಡಿ ನನಗೆ ಸೀರೆ ನೋಡಿ. ಮತ್ತೆ ಸೇಮ್ ಕಂಡೀಷನ್.
<laughs>
ಇದು ಕೂಡ ನಾನ್ನೂರ ಐವತ್ತೇ ಮೇಡಮ್. ಇದ್ರಲ್ಲಿರೋ ಪ್ರಿಂಟ್ ನೋಡಿ madam, border sequence border ನೋಡಿ, ಆ ಕಲರ್ಸ್ಗಳು ಅಬ್ಸರ್ವ್ ಮಾಡಿ,
wow. So friends, ನೋಡ್ತಾ ಇದ್ರಲ್ಲ, ನಾನ್ನೂರ ಐವತ್ತು ರೂಪಾಯಿಗೆ ಇದು ಕೂಡ ಅವೈಲೇಬಲ್ ಇದೆ. ಸೊ ಸೀರೆಗಳೆಲ್ಲ ಬಂದ್ಬಿಟ್ಟು ನಿಮಗೆ ಅಫೋರ್ಡಬಲ್ ಪ್ರೈಸ್ಗೆ ಸಿಗ್ತಾ ಇದೆ ರೀ. ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿ ನಿಮಗೆ ಡೈಲಿ ವೇರ್ ಸೀರೆಯಿಂದ ಹಿಡಿದು the most beautiful semi bridal Kanchi ರೇಷ್ಮೆ ಸೀರೆಗಳು ಅಂದ್ಬಿಟ್ಟು ಎಲ್ಲ ಥರದ ಸೀರೆಗಳು ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಸೊ ನಿಮಗೆ ನಿಮ್ಮ ಬಡ್ಜೆಟಿಗೆ ತಕ್ಕಂತೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಅಚ್ಚಚ್ಚೋ, ಇಷ್ಟು ದೊಡ್ಡ ಶೋರೂಮ್ ಆಗಿದೆಯೇ, ಎಲ್ಲ ಬರೀ ಕಾಸ್ಟ್ಲಿ ಸೀರೆಗಳ ಆ ಥರ ಎಲ್ಲ ಅಂದ್ಕೊಳ್ಳೋ ಹಾಗೆ ಇಲ್ಲ. ನೀವು ಬನ್ನಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಖರೀದಿ ಮಾಡ್ಕೊಳ್ಳಿ. ಆ್ಯಂಡ್ ಪ್ರೈಸ್ ವೈಸ್ ಕೂಡ ಅಷ್ಟೇ ಕಾಸ್ಟ್ಲಿ ಆ ಥರ ಎಲ್ಲ ಏನೂ ಇಲ್ಲ. ನೀವು ಮಾರ್ಕೆಟಿಗೆ ಬಂದರೆ ನಿಮಗೆ ಗೊತ್ತಾಗುತ್ತೆ. ಒಂದು ನಾಲ್ಕು ಅಂಗಡಿ ವಿಚಾರಿಸ್ಕೊಂಡು ಕೂಡ ನೀವು ಇಲ್ಲಿ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಈ ಸೀರೆಗಳೆಲ್ಲ ಲಭ್ಯವಿರುತ್ತೆ.
ಸಖತ್ತಾಗಿದೆ ನೋಡಿ. ನಾನು ಇಷ್ಟು ಚೆನ್ನಾಗಿರೋ ಸಾರಿ, ಕಂಪ್ಲೀಟ್ ಓವರ್ ಆಲ್ ಸಾರಿ. ಇದು ಬಂದು ಪಲ್ಲು ಮೇಡಮ್ ಇದು ನೋಡಿ.
ಹ್ಮ್
ಇದು ಬಂದು ಬ್ಲೌಸ್ ಬರುತ್ತೆ ನೋಡಿ.
ಓಕೆ.
ಓವರ್ ಆಲ್ ಸಾರಿ ಬಾಡಿ ಹೀಗೆ ಬರುತ್ತೆ, full grand body,
wow. <laughs>
complete grand saree, rich ಆಗಿದೆ ಸಾರಿ.
ಹ್ಮ್
ಇದ್ರ ಬೆಲೆ ಬರೀ ಐನೂರು ರೂಪಾಯಿ ಮೇಡಮ್, ಬರೀ ಐನೂರು ರೂಪಾಯಿ.
ಐನೂರು ರೂಪಾಯಿನಾ?
ಬಾರ್ಡರ್ ಅಬ್ಸರ್ವ್ ಮಾಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಫೈವ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆ ಅಂತ. ಎಸ್, ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಕಲರ್ಸ್ಗಳಂತೂ ಮೇಡಮ್ ಅಂದ್ರೆ ಇದ್ರಲ್ಲಿ ಹೇಗಿದೆ ಅಂತಂದ್ರೆ ನೋಡ್ಬೇಕು ಕಲರ್ಸ್ಗಳು. ಒಂದೊಂದು ಕಲರ್ಸ್ ಯಾವ ತರ ಇದೆ ಅಬ್ಸರ್ವ್ ಮಾಡಿ ನೀವೇ, ನಾನು ಹೇಳೋದ್ ಬೇಡ. ನೀವು ಕ್ವಾಲಿಟಿ ವೈಸ್ ಆಗ್ಲಿ, ಡಿಸೈನ್ ಆಗ್ಲಿ, ಆ ವೆರೈಟಿ ಆಗ್ಲಿ ಅಬ್ಸರ್ವ್ ಮಾಡಿ ನೋಡಿ ಹೆಂಗಿದೆ ಆ ಬಾರ್ಡರ್. ನಿಮಗೆಲ್ಲ ಒಂದು ಒಂದೂವರೆ ಸಾವಿರ ರೂಪಾಯಿ ಕೊಟ್ಟು ತಗೊಳಕ್ ಸೀರೆ ಈಕ್ವಲ್ ಆಗಿದ್ ಬರುತ್ತೆ ನಿಮ್ಗೆ.
<laughs>
ಅಷ್ಟು ಚೆನ್ನಾಗಿರ್ತಂತ ಕ್ವಾಲಿಟಿ ಎಲ್ಲ ಫ್ರೆಶ್ ಸ್ಟಾಕ್ ಅಬ್ಸರ್ವ್ ಮಾಡಿ. ದಾರ ಕೂಡ ತೆಗ್ದಿಲ್ಲ ಸಾರಿನಲ್ಲಿ, ದಾರ ಕೂಡ ತೆಗ್ದಿಲ್ಲ, ಅಷ್ಟು ಫ್ರೆಶ್ ಆಗಿರ್ತಕ್ಕಂಥ ಸ್ಟಾಕು, ವೆರೈಟಿ ಆಗಿದೆ.
ಹೌದು.
ಕಲರ್ಸ್ಗಳಂತ ಸೂಪರ್ ಕಲರ್ಸ್ ನೋಡಿ. ಈ ಬಾರ್ಡರ್ ನೋಡಿ ಮೇಡಮ್, ಎಷ್ಟು ಬಿಗ್ ಬಾರ್ಡರ್ ಇದೆ.
ಎಸ್, ಯಾರೋ ಹೇಳಿದ್ರಂತ ಅರ್ಧೋಗಿರೋ ಸೀರೆ ಕೊಡ್ತಾರೆ ಅಂತ. ಅರ್ಧೋಗಿರೋ ಸೀರೆನ ಲೈಕ್ ಇಷ್ಟು ದೊಡ್ಡ ಡಿಜಿಟಲ್ ಮೀಡಿಯಾದಲ್ಲಿ ಅವ್ರು ಓಪನ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ.
ಹಾ ಖಂಡಿತ
ರೆಪ್ಯುಟೇಷನ್ ಹೋಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ, ಅವ್ರ ನೇಮ್ ಕೆಟ್ಕೋ ಕೆಟ್ಟೋಗ್ಬಿಡುತ್ತೆ.
ಹೌದು
ಇಷ್ಟು ಇನ್ವೆಸ್ಟ್ ಮಾಡಿ ಅವ್ರ ಟೈಮ್ ಅದೆಲ್ಲ ಮಾಡಿ ಈ ತರ ಅರ್ಧೋಗಿರೋಲ್ಲ ಸೀರೆ ಎಲ್ಲ ಕೊಟ್ಟರು ಅಂದ್ರೆ ಕಾಮನ್ಸ್ ಬಂದ್ಬಿಟ್ಟು ಎಲ್ಲರಿಗೂ ಓಪನ್ ಆಗಿದೆ, ಯಾರು ಬೇಕಾದ್ರೂ ಬಂದು ಹೇಳ್ಬೋದು.
ಹೌದು
ಅಟ್ಲೀಸ್ಟ್ ಒಬ್ರು ಕೂಡ ನಾ ಅರ್ಧೋಗಿರೋ ಸೀರೆ ಕೊಟ್ಟಿದ್ದೀರಾ ಅಂತ ರೆಕಮೆಂಡ್ ಮಾಡಲ್ಲ, ಹಾಗೆಲ್ಲ ಏನೂ ಇಲ್ಲ ಫ್ರೆಂಡ್ಸ್. ಸೊ ಇದು ಜಸ್ಟ್ ಮಿಸ್ಗೈಡಿಂಗ್ ವೇ ಅಂತಾನೆ ಹೇಳ್ಬೋದು. ಇದೆಲ್ಲ ನೀವು ನೋಡ್ರಿ, ತುಂಬಾನೇ ಬ್ಯೂಟಿಫುಲ್ ಸೀರೆಗಳು. ಇದು ಏನಿದೆ ಇದೇನೇ ನೀವು ಅಂಗಡಿಗೆ ಬಂದರೂ ಸಿಗುತ್ತೆ. ಇವಾಗ ಅವ್ರು ಏನು ಪ್ರೈಸಲ್ಲಿ ಹೇಳಿದ್ರೆ ಅದೇ ಪ್ರೈಸಲ್ಲೇ ಸಿಗುತ್ತೆ.
ಹೌದು
ಅದಕ್ಕೆ ನಮ್ಮ ಚಾನಲ್ಲೇ ಗ್ಯಾರಂಟಿ ಅಂತ ಹೇಳ್ಬೋದು. ಸೊ ಯೂಶಲಿ ನಾನು ಯಾವ ಜಾ ನಾವು ಯಾವ ವಿಡಿಯೋಗೂ ನಾನು ಗ್ಯಾರಂಟಿ ಕೊಡೋದಿಲ್ಲ, ಬಟ್ ಸ್ಟಿಲ್ ನಾನು ಸ್ಟೋರ್ಗೆ ನಾನು ಗ್ಯಾರಂಟಿ ಕೊಡ್ತೀನಿ. ಹತ್ರ ಅರ್ಧೋಗಿರೋ ಸೀರೆ ಯಾವತ್ತೂ ಇವ್ರು ಮಾರೋದಿಲ್ಲ. ಇನ್ ಕೇಸ್ ಏನಾದ್ರೂ ಡ್ಯಾಮೇಜ್ ಆಯ್ತು ಅಂದ್ರೆ ಇನ್ಸ್ಟೆಂಟ್ ಆಗಿ ಅವ್ರು ನಿಮ್ಗೆ ರಿಟರ್ನ್ ತಗೊಂತಾರೆ.
ಎಸ್ ಮೇಡಮ್, ಹೊಸ ಪೀಸ್ ಕೊಡ್ತೀವಿ ಮೇಡಮ್, ನ್ಯೂ ಪೀಸ್. ನೀವು ಅದನ್ನ ಆಲ್ಟರ್ ಮಾಡ್ಕೊಡಲ್ಲ.
ಹ್ಮ್
ಹೊಸ ಸೀರೆ ತಗೊಂಡೋಗಿ ತಂದು ಕೊಟ್ಬಿಟ್ಟು ಹೊಸ ಸೀರೆ ತಗೊಂಡೋಗಿ, ನಾನ್ ಗ್ಯಾರಂಟಿ. ಜೊತೆಗೆ ನಿಮ್ಗೆ ಇನ್ನೊಂದೇನಂದ್ರೆ ಈ ನಾನ್ನೂರೈವತ್ತು ರೂಪಾಯಿ ಪ್ರೈಸ್ ಇಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಆದ್ರೆ ಒಂದ್ ಸಾರಿ ಗಿಫ್ಟ್. ನಾನ್ ಪ್ರೈಸ್ ಜಾಸ್ತಿ ಮಾಡಿ ನಿಮಗೆ ಗಿಫ್ಟ್ ಕೊಡ್ಬೋದು, ಬಟ್ ಪ್ರೈಸ್ ಜಾಸ್ತಿ ಮಾಡಿಲ್ಲ. ನಾನು ಬಿಫೋರ್ ವಿಡಿಯೋನ ಅಬ್ಸರ್ವ್ ಮಾಡಿ, ನೀವು ಹಳೆ ವಿಡಿಯೋನು ಅಬ್ಸರ್ವ್ ಮಾಡಿ.
ಹಳೆ ವಿಡಿಯೋದಲ್ಲಿ ಕೂಡ ಸೇಮ್ ಪ್ರೈಸ್ ಇದೆ.
ಅವಾಗ ನಾನು ಗಿಫ್ಟ್ ಕೂಡ ಕೊಡ್ತಾ ಇಲ್ಲ, ಸೇಮ್ ಪ್ರೈಸ್ ಅಲ್ಲೇ ಮಾರಿದೀನಿ. ಬಟ್ ಇವತ್ತು ಸೇಮ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ. ಈಗ ಬರ್ತಾರ ವರಮಹಾಲಕ್ಷ್ಮಿ ಹಬ್ಬ ಆಷಾಢ, ಇದಕ್ಕೋಸ್ಕರ ನಾನು ನಿಮ್ಗೆ ಸ್ಪೆಷಲ್ ಆಗಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ. ಮಸ್ತ್ item, super item, beautiful item.
Okay sir. So friends, ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Item madam ಸಖತ್ತಾಗಿದೆ. ಬರೀ ಐನೂರ ಐವತ್ತು ಕೊಡ್ತಾ ಇದೀನಿ, ಬನ್ನಿ ಖರೀದಿ ಮಾಡಿ.
ಐನೂರ ಐವತ್ತು ರೂಪಾಯಿ softy silk.
five Fifty ತಗೊಂಡೋಗಿ ಸಾಫ್ಟಿ ಫೈವ್ ಫಿಫ್ಟಿ ರುಪೀಸ್. ಹತ್ತು ಪೀಸ್ ಮೇಲೆ ತಗೊಂಡ್ರೆ ten percent discount, five hundred rupees. ತಗೊಂಡೋಗಿ ಖುಷಿ ಖುಷಿಯಾಗಿ ಉಡಿ.
So friends, softy silk ಬರೀ ಐನೂರು ರೂಪಾಯಿ ಕೊಡ್ತಾ ಇದಾರೆ.
Varamahalakshmi ಹಬ್ಬಕ್ಕೋಸ್ಕರ ತಗೊಳ್ಳಿ.
ಯಾರು ಅಂದ್ರೆ ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವರು. ಐನೂರು ರೂಪಾಯಿಗೆ ಸಾಫ್ಟಿನಾ? ಎಸ್, ನನಗಂತೂ ಖುಷಿ ಆಗುವಂತಹ ಅಂಗಡಿಗಳು. ಸೊ ತುಂಬಾನೇ ಕೆಲವೇ ಕೆಲವು ಅಂಗಡಿಗಳು ಮಾತ್ರನೇ ಐನೂರು ರೂಪಾಯಿಗೆ ಸಾಫ್ಟಿ ಕೊಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವರು ಕೂಡ ಇವಾಗ ಸೇರ್ಪಡೆ ಆಗಿದ್ದಾರೆ. ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಇದು ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸ್. ನೀವ್ ಎಲ್ ಬೇಕಾದ್ರೂ ಚೆಕ್ ಮಾಡಿ ಸಾಫ್ಟಿ ಸಿಲ್ಕ್ ಪ್ರೈಸ್ ಎಷ್ಟಿದೆ ಅಂತ ಗೊತ್ತಾಗಿರುತ್ತೆ. ಸೊ ಇದು ಬಂದ್ಬಿಟ್ಟು ಸುಮ್ನೆ ಏನೋ ತಾನು ಆ ಎಸ್ ಏನೋ ತಾನು ಸಾಫ್ಟಿ ಅಲ್ಲ ರೀ, super quality, super affordable price ಅಲ್ಲಿ ಸಿಗ್ತಾ ಇದೆ.
ಇದು ಪ್ರಿಂಟ್ ಕೂಡ ಕೊಡ್ತಾ ಇದೀನಿ ಮೇಡಮ್, ಪ್ರಿಂಟ್ ಕೂಡ ಅದೇ ಬೆಲೆ ಕೊಡ್ತಾ ಇದೀನಿ, ತಗೊಂಡೋಗಿ
ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ.
ಎಷ್ಟು ಕ್ವಾಲಿಟಿ ಆಗಿದೆ ನೋಡ್ರಿ.
ಈ ಈ ಪ್ರಿಂಟ್ ನೋಡಿ ಮೇಡಮ್, ಡಿಜಿಟಲ್ ಪ್ರಿಂಟ್ ಹೆಂಗಿದೆ ನೋಡಿ ಮೇಡಮ್ ಸಾರಿ. ಇದು ಕೂಡ ನಿಮ್ಗೆ ಅದೇ ರೇಟ್.
ವಾವ್,
ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್ ಕೊಡ್ತಾ ಇದೀನಿ ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಧಮಾಕ ಪ್ರೈಸ್ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಐಟಮ್ ನೋಡಿ ತೊಗೊಳ್ಳಿ.
ಎಸ್. ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಧಾರಾಳವಾಗಿ ಬಂದು ಖರೀದಿ ಮಾಡ್ಕೊಳ್ಳಿ friends. One of the super best softy silk affordable price ಅಲ್ಲಿ ನಿಮಗೆ ಸಿಗ್ತಾ ಇದೆ.
ಪ್ರೈಸ್ ತುಂಬಾ ರೀಸನಬಲ್. ನಾನು ನಮ್ಮ ಕಸ್ಟಮರ್ಗೆ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನನಗೆ ಬೆಲೆ ಕಡಿಮೆ ಆದ್ರೆ ನಮ್ಮ ಕಸ್ಟಮರ್ಗೆ ಬೆಲೆ ಕಡಿಮೆ ಮಾಡಿ ಕೊಡ್ತೀನಿ ಅಂತ. ಈ ಸಲ ಸಿಕ್ಸ್ ಹಂಡ್ರೆಡ್ ಕೊಡ್ತಾ ಇದೀನಿ. ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಕಾಮನ್ ಆಗಿ ಡಿಸ್ಕೌಂಟ್ ಇದೆ. ಇಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ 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 ಮಾಡಿದ್ರೆ ಡಿಸ್ಕೌಂಟು ಜೊತೆಗೆ ಒಂದ್ ಸಾರಿ ಗಿಫ್ಟ್.
ಸಿಕ್ಸ್ ಹಂಡ್ರೆಡ್ ರುಪೀಸ್ ಖರೀದಿ ಮಾಡಿ ಮೇಡಮ್. ಸೂಪರ್ ಐಟಮ್ ಹೆಂಗಿದೆ ನೋಡಿ ಸಾರಿ.
ಹ್ಮ್
ಎಲ್ಲ ಬಂದು ಕ್ಯಾಟ್ಲಾಗ್ ಡಿಸೈನ್ಸ್, ಅಂಗೂರಿ ಎಲ್ಲರ ಫೇವ್ರೇಟ್ ಸಾರಿ, ಕ್ಯಾರಿ ಮಾಡ್ಲಿಕ್ಕೂ ಸಖತ್ತಾಗಿದೆ ಐಟಮ್.
ಎಸ್. ಸೊ ಫ್ರೆಂಡ್ಸ್, ಇನ್ನು ಕೂಡ ಬ್ಯೂಟಿಫುಲ್ ಆಗಿರುವಂತ ಸೀರೆಗಳೆಲ್ಲ ಇದೆ.
ಇದ್ರ ಜೊತೆನಲ್ಲಿ ನೋಡಿ, ಇದು ಕೂಡ ನಿಮ್ಗೆ ಸಿಕ್ಸ್ ಹಂಡ್ರೆಡ್ ಈ ಸಲ.
ಎಸ್, ಆರ್ನಿ ಸಿಲ್ಕ್ ಅಂತ ಹೇಳ್ತೀವಲ್ಲ ಸರ್ ಇದನ್ನ?
ಹೌದು ನೋಡಿ, ಆರ್ನಿ ಸಿಲ್ಕ್ ಮೇಡಮ್, ಇದು ಕೂಡ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದೀನಿ ಮೇಡಮ್, ಆರ್ನೂರು ರೂಪಾಯಿ.
ಹಾ ಹಾ
ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಬ್ಯೂಟಿಫುಲ್ ಕ್ವಾಲಿಟಿ ನೋಡಿ.
ಹ್ಮ್
ಇದೆಲ್ಲ ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಮೇಡಮ್ ಈ ಸಲ. ಒಂದೊಂದು ಐಟಮ್ ಸಖತ್ತಾಗಿದೆ ನೋಡಿ.
ಸಿಕ್ಸ್ ಹಂಡ್ರೆಡ್ ರುಪೀಸ್.
ಇದೆಲ್ಲ ಬಂದು ನಿಮ್ಗೆ ಸಿಕ್ಸ್ ಹಂಡ್ರೆಡ್ ಅಲ್ಲಿ ಬರುತ್ತೆ ಮೇಡಮ್. ಎಷ್ಟು ಬೇಕಾ ಕೊಡ್ತೇನೆ ಸ್ಟಾಕ್ ನೋಡಿ.
ನೋಡಿ, ವಾವ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸ್ಟೋನ್ ಕಲೆಕ್ಷನ್ಸ್ ಇದೆ ಅಂತ. ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಲಾಸ್ಟ್ ವಿಡಿಯೋ ಪ್ರೈಸ್ ಬೇರೆ ಇದೆ, ಚೆಕ್ ಮಾಡಿ. ನಾನು ಪ್ರತಿ ವಿಡಿಯೋ ಚೇಂಜ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಕಸ್ಟಮರ್ಸ್ ಬೇಜಾರು ಮಾಡ್ಕೊಂಡು ಏನಪ್ಪ ಲಾಸ್ಟ್ ವಿಡಿಯೋದಲ್ಲಿ ಅಷ್ಟು ಹಾಕ್ಬಿಟ್ರಿ ಇವಾಗ ಇಷ್ಟ. ನಾನು ಕಡಿಮೆ ಆದ್ರೆ ಕಡಿಮೆ ಮಾಡ್ತೀನಿ, ಬೆಲೆ ಕಡಿಮೆ ಆದ್ರೆ ಕಡಿಮೆ ಮಾಡ್ತೀನಿ. ಹಾಗಾಗಿ ನೀವು ದಯವಿಟ್ಟು ಕಂಪೇರ್ ಮಾಡಬೇಡಿ.
ಹ್ಮ್
ಬನ್ನಿ, ನಾನು ಕೊಟ್ಟ ಆಫರ್ನ ಸಂತೋಷವಾಗಿ ತಗೊಂಡೋಗಿ.
ಎಸ್,
ನಾನು ಎವ್ರಿ ವೀಕ್ ಚೇಂಜ್ ಮಾಡ್ತಾ ಇರ್ತೀನಿ ಪ್ರೈಸ್, ಯಾಕಂದ್ರೆ ನನಗೆ ಪ್ರೈಸ್ ಡೌನ್ ಆದಂಗಿಲ್ಲ ಆಟೋಮೆಟಿಕ್ಲಿ ಕಸ್ಟಮರ್ಸ್ ಡೌನ್ ಮಾಡ್ತೀನಿ. ನೋಡಿ, ಈ ಸಲ ಇದನ್ನ ಬರೀ ಆರ್ನೂರ ಐವತ್ತಕ್ಕೆ ಕೊಡ್ತಾ ಇದೀನಿ.
ವಾವ್. ಸೊ ಅದೇ ರೀತಿ ಈ ಪ್ರೈಸ್ ಹೀಗೆ ಇರುತ್ತೆ ಅಂತ ಕೂಡ ಹೇಳಕ್ಕಾಗೋದಿಲ್ಲ, ಸಮ್ಟೈಮ್ಸ್ ಹೈಕು ಆಗುತ್ತೆ.
ಹೇಳಕ್ಕಾಗಲ್ಲ, ಅದಂತ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್.
ಸೊ ಈ ಟೈಮಲ್ಲಿ ಈ ಪ್ರೈಸ್ಗೆ ಈ ಸೀರೆ ಸಿಕ್ಕುವಾಗ ಟಕ್ ಅಂತ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ.
ಹಾ ತಗೊಳ್ಳಿ.
ಯೂಶಲಿ ಚಿನ್ನದ ಥರ ಸಮ್ಟೈಮ್ಸ್ ಒಂದಿನ ಕಡಿಮೆ ಆಗುತ್ತೆ, ಒಂದಿನ ಜಾಸ್ತಿ ಆಗುತ್ತೆ.
ನೋಡಿ, ಇದು ಪಲ್ಲು.
ಬಟ್ ಸ್ಟಿಲ್ ಸರ್ ಏನಿದೆಯೋ ಆಲ್ಮೋಸ್ಟ್ ಒಂದೇ ಪ್ರೈಸ್ನೇ ಮೇಂಟೈನ್ ಮಾಡ್ತಾ ಇದ್ರೆ ಅದಕ್ಕಿಂತ ಕಡಿಮೆ ಮಾಡ್ತಾರೆ ಹೊರತು ಅದಕ್ಕಿಂತ ಜಾಸ್ತಿ ಮಾಡೋದಿಲ್ಲ.
ಹೌದು ನೋಡಿ, ಜಾಸ್ತಿ ಮಾಡಲ್ಲ ನೋಡಿ.
ಸೊ ಅದೇ ಪ್ರೈಸ್ ಬರುತ್ತೆ, ಇಲ್ಲಾಂದ್ರೆ ಅದಕ್ಕಿಂತ ಕಡಿಮೆ ಬರುತ್ತೆ. ಈ ಸತಿ ಅದೇ ಪ್ರೈಸ್ ಅಲ್ಲದೆ ಅದಕ್ಕಿಂತ ಒಂಚೂರು ಕಡಿಮೆ ಬಂದಿದೆ. ಸೊ ನಾರ್ಮಲ್ ಪ್ರೈಸ್ ಬರೋಕ್ಕಿಂತ ಮುಂಚೆ ಈ ಆಫರ್ ಪ್ರೈಸ್ ಅಲ್ಲಿ ಇರುವಂತ ಸೀರೆಗಳನ್ನ ಬೇಗ ಬಂದು ಗ್ರಾಬ್ ಮಾಡ್ಕೊಳ್ಳಿ. Beautiful collections. ಏನ್ ಸರ್ ಪ್ರೈಸ್ ಇದು?
ಬರೀ ಸಿಕ್ಸ್ ಫಿಫ್ಟಿ ಮೇಡಮ್, ಆರ್ನೂರ ಐವತ್ತು ರೂಪಾಯಿ.
ಸಿಕ್ಸ್ ಫಿಫ್ಟಿ, ಆರ್ನೂರ ಐವತ್ತು ರೂಪಾಯಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆರ್ನೂರ ಐವತ್ತು ರೂಪಾಯಿಗೆ ಸಚ್ ಎ ವರ್ತಿ ಸ್ಯಾರೀಸ್. ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಏಳ್ನೂರು ರೂಪಾಯಿ ಸಖತ್ತಾಗಿದೆ ಮೇಡಮ್ ಸಾರಿ. ಫುಲ್ ಗ್ರ್ಯಾಂಡ್ ಲುಕ್, ರಿಚ್ ಆಗಿದೆ, ವೆರೈಟಿ ಆಗಿದೆ. ಏಳ್ನೂರು ರೂಪಾಯಿ ಜೊತೆಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ.
ಹ್ಮ್ ಹ್ಮ್
ಎಪ್ಪತ್ತು ರೂಪಾಯಿ ಆದ್ರೆ ಬರೀ ಆರ್ನೂರ ಮೂವತ್ತು ರೂಪಾಯಿ ಸೀರೆ ಬರುತ್ತೆ ಇದು.
<laughs>
ಹೆಂಗಿದೆ ನೋಡಿ sari, mini Kanchi, beautiful item, grand item, super ಆಗಿದೆ.
S.
ಬರೀ ಏಳ್ನೂರು ರೂಪಾಯಿ ಬೆಲೆನಲ್ಲಿ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಒಂದು ಬ್ಯೂಟಿಫುಲ್ ಐಟಮ್, ಬರೀ ಸೆವೆನ್ ಹಂಡ್ರೆಡ್ ರುಪೀಸ್. ಎಲ್ಲಿ ಬೇಕಾ ಚೆಕ್ ಮಾಡಿ ಐಟಮ್, ಏಳ್ನೂರು ರೂಪಾಯಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳಲ್ಲಿ ಯಾವ್ದಾದ್ರು ಸೀರೆಗಳು ಬೇಕಾ? ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಇದಾಗಿರ್ತವೆ. ಬರೀ ಏಳ್ನೂರು ರೂಪಾಯಿಗೆ ಈ ಸೀರೆ ನಿಮ್ದಾಗಿಸ್ಕೊಳ್ಬೋದು.
ಬರೀ ಏಳ್ನೂರ ಐವತ್ತು ರೂಪಾಯಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಯ್ತು ಐಟಮ್.
<laughs>
ಹೆಂಗೈತೆ ನೋಡಿ, ಲುಕ್ ನೋಡ್ರಿ ಇದು. ಏಳ್ನೂರ ಐವತ್ತು ರೂಪಾಯಿ ತಗೊಳ್ಳಿ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೆವೆನ್ ಫಿಫ್ಟಿ ರೇಂಜ್ ಅಲ್ಲಿ ಈ ಸೀರೆಗಳೆಲ್ಲ.
ಮಸ್ತ್ ಐಟಮ್, ಪ್ಪೋಚಂಪ್ಪಲ್ಲಿ ಸೆಮಿ ಪ್ಪೋಚಂಪ್ಪಲ್ಲಿ.
ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತ ಸೀರೆಗಳಿದೆಲ್ಲ.
ನೆಕ್ಸ್ಟ್ ಕ್ಲಾಸ್ ಸಖತ್ತಾಗಿದೆ ಮೇಡಮ್ ಇದು ಪ್ಪೋಚಂಪ್ಪಲ್ಲಿ ಸಾರಿ, ಬ್ಯೂಟಿಫುಲ್ ಐಟಮ್.
ಹ್ಮ್
ಬೆಲೆ ನಿಮಗೆ ಬರೀ ಏಳ್ನೂರ ಐವತ್ತು ರೂಪಾಯಿ. ಸಖತ್ತಾಗಿದೆ ಐಟಮ್. ಸೆಮಿ ಪ್ಪೋಚಂಪ್ಪಲ್ಲಿ ಮೇಡಮ್ ಇದು, ಪ್ಯೂರ್ ಪ್ಪೋಚಂಪ್ಪಲ್ಲಿ ಇಲ್ಲ, ಸೆಮಿ ಪ್ಪೋಚಂಪ್ಪಲ್ಲಿ. ಕಲರ್ಸ್ಗಳಂತೂ ಮಸ್ತ್ ಆಗಿದೆ ಕಲರ್ಸ್ಗಳು, ವೆರೈಟೀಸ್ ಅಂತೂ ಸೂಪರ್ ಆಗಿದೆ. ನೀವು ಎಷ್ಟು ನೋಡ್ತೀನಿ ಅಂದ್ರು ವೆರೈಟೀಸ್ ಕೊಡ್ತೀನಿ ನೋಡಿ.
ಹ್ಮ್ ಹ್ಮ್
ಕಲರ್ಸ್ಗಳು ಎಷ್ಟು ಬೇಕು ಕಲರ್ಸ್ಗಳು ನೋಡಿ.
ಹ್ಮ್
ಈ ವೆರೈಟಿ ಅಬ್ಸರ್ವ್ ಮಾಡಿ ಮೇಡಮ್, ಹೆಂಗಿದೆ ನೋಡಿ. ಪಲ್ಲು ಗ್ರ್ಯಾಂಡ್ ಪಲ್ಲು ಮೇಡಮ್ ಇದು ನೋಡಿ, ಪಲ್ಲು ಗ್ರ್ಯಾಂಡ್ ಆಗಿ ಬರುತ್ತೆ.
ಹ್ಮ್
ಕಂಪ್ಲೀಟ್ ಬಾಡಿ ಹೀಗೆ ಬರುತ್ತೆ ನಿಮಗೆ. ಸೆಮಿ ಪ್ಪೋಚಂಪ್ಪಲ್ಲಿ ಪಲ್ಲು, ಗ್ರ್ಯಾಂಡ್ ಪಲ್ಲು, ಸೂಪರ್ ಐಟಮ್. ಬರೀ ಏಳ್ನೂರ ಐವತ್ತು ರೂಪಾಯಿ ಮೇಡಮ್ ಸಾರಿ ಇದು, ಸೆವೆನ್ ಫಿಫ್ಟಿ ರುಪೀಸ್.
ಹ್ಮ್ ಹ್ಮ್
ತಗೊಳ್ಳಿ, ಎಷ್ಟು ಬೇಕಾ ಎತ್ಕೊಳ್ಳಿ. ನೂರ್ ಬೇಕಾ, ಇನ್ನೂರ್ ಬೇಕಾ, ರೆಡಿ ಸ್ಟಾಕ್ ಇದೆ, ಬನ್ನಿ. Super item, seven fifty rupees
Okay, so friends, ಯಾರಿಗಾರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಐಟಮ್.
ಹ್ಮ್
ಇದ್ರ ಬೆಲೆ ಬರೀ ಎಂಟ್ನೂರು ರೂಪಾಯಿ ಮೇಡಮ್, ಎಂಟ್ನೂರು ರೂಪಾಯಿ.
ಏಯ್ಟ್ ಹಂಡ್ರೆಡಾ?
ಈ ಸಲ ಎಲ್ಲ ಫುಲ್ ಫುಲ್ ಆಫರ್ ಅಲ್ಲಿ ಕೊಡ್ತಾ ಇದೀನಿ ಐಟಮ್ಸ್.
ಹ್ಮ್ ಹ್ಮ್
ನೀವು ಎಲ್ಲಿ ಬೇಕಾ ಚೆಕ್ ಮಾಡ್ಬೋದು. ಸೂಪರ್ ಆಫರ್ ಪ್ರೈಸ್ ಅಲ್ಲಿ ನಿಮ್ಗೆ ಒಳ್ಳೊಳ್ಳೆ ವೆರೈಟಿ ಕೊಡ್ತಾ ಇದೀನಿ, ಬನ್ನಿ ಖರೀದಿ ಮಾಡಿ. ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಕ್ವಾಲಿಟಿ. ಒಂದು ಸಾರಿನೂ ಕೂಡ ಆ ಕಡೆ ಈ ಕಡೆ ಇದಾಗಲ್ಲ ನಿಮ್ಗೆ, ಅಷ್ಟು ಚೆನ್ನಾಗಿರೋ ಕ್ವಾಲಿಟಿನ ತುಂಬಾ ರೀಸನಬಲ್ ಬೆಲೆ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ. ಬರೀ ಎಂಟ್ನೂರು ರೂಪಾಯಿ ಮೇಡಮ್ ಇದು, eight hundred rupees.
eight hundred.
Quality ನೋಡಿ, ಡಿಸೈನ್ ನೋಡಿ, ಕಲರ್ಸ್ ನೋಡಿ, ಒಂದಕ್ಕಿಂತ ಒಂದು ವಿತ್ ಕುಚ್ ಕೂಡ ಇದೆ ನೋಡಿ. ಇದೆಲ್ಲ ಬಂದು ನಿಮ್ಗೆ ಏಟ್ ಹಂಡ್ರೆಡ್ ರುಪೀಸ್ ಮೇಡಮ್. ಒಂದಕ್ಕಿಂತ ಸೂಪರ್ ಐಟಮ್ ಎಲ್ಲ ನೋಡಿ, ಎಲ್ಲ ಎಂಟ್ನೂರು ರೂಪಾಯಿನೇ ಇದು ನೋಡಿ. ಹೆಂಗಿದೆ ಸಾರಿ ಇಲ್ಲಿ ನೋಡಿ ಮೇಡಮ್, ಇದು ವಿತ್ ಕುಚ್ ಎಂಟ್ನೂರು ರೂಪಾಯಿ ತಗೊಳ್ಳಿ, ಯಾವ್ದು ಬೇಕು ಎತ್ಕೊಳ್ಳಿ. Beautiful item, eight hundred rupees ನೋಡಿ. ಚೆಕ್ಸ್ ಬರುತ್ತೆ, ಇದು ಕೂಡ ಏಟ್ ಹಂಡ್ರೆಡ್ ನೋಡಿ. ಎಲ್ಲ ಮಸ್ತ್ ಐಟಮ್ ಬರುತ್ತೆ, eight hundred rupees madam.
So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ? ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಇದು ಇದ್ರ ಬೆಲೆ ಬಂದು ನೈನ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ.
ಹಾ ಹಾ ಹಾ
ಲುಕ್ ವೈಸ್ ಅಂತೂ ಸಖತ್ತ ಬರುತ್ತೆ, ವೆರೈಟಿ ಅಂತೂ ಲೇಟೆಸ್ಟ್ ಆಗಿದೆ.
Okay,
Nine hundred rupees madam ಇದು, ವಿತ್ ಕುಚ್ ಬರುತ್ತೆ. ಡಿಸೈನ್ಸ್ ಅಂತೂ ಸಖತ್ತ, ಒಂದಕ್ಕಿಂತ ಒಂದು ಸೂಪರ್ ಡಿಸೈನ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್.
ಸೂಪರ್ ಆಗಿದೆ sir.
ಹಾಗೆ ನೀವು ಒಂದೊಂದು ಡಿಸೈನ್ ಕೂಡ ಸಖತ್ತ ಬರುತ್ತೆ, ವೆರೈಟಿ ಅಂತೂ ಲೇಟೆಸ್ಟ್ ಆಗಿದೆ ನೋಡಿ. ಇದೆಲ್ಲ ಬಂದು ನಿಮ್ಗೆ ನೈನ್ ಹಂಡ್ರೆಡ್ ರುಪೀಸ್ ಮೇಡಮ್, ಒಂಬೈನೂರು ರೂಪಾಯಿ. ಬೆಲೆ ಎಲ್ ಬೇಕಾ ಚೆಕ್ ಮಾಡಿ. ನಾನು ಯಾವುದೇ ಕಾರಣಕ್ಕೂ ಬೆಲೆ ಹೈಕ್ ಮಾಡಿ ನಿಮಗೆ ಡಿಸ್ಕೌಂಟ್ ಕೊಡ್ತಾ ಇಲ್ಲ, ಬೆಲೆ ರೀಸನಬಲ್ ಕೊಟ್ಟು ಡಿಸ್ಕೌಂಟ್ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮ್, ಬರೀ ನೈನ್ ಹಂಡ್ರೆಡ್ ರುಪೀಸ್ ನೋಡಿ. ಒಂದಕ್ಕಿಂತ ಒಂದು ಸಖತ್ತ ಎಲ್ಲ ವೆರೈಟಿ ಆಫ್ ಕಲೆಕ್ಷನ್ಸ್, ಒಂಬೈನೂರು ರೂಪಾಯಿ ಮೇಡಮ್ ಇದೆಲ್ಲ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನೈನ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಇದು. ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆಗಿದೆ, ಲೇಟೆಸ್ಟ್ ಆಗಿದೆ.
ಹಾ,
ಬೆಲೆನೂ ಕೂಡ ತುಂಬಾ ರೀಸನಬಲ್, ಬರೀ ತೌಸಂಡ್ ರುಪೀಸ್, ಸಾವಿರ ರೂಪಾಯಿ ಅಷ್ಟೇ.
ಸಾವಿರ ರೂಪಾಯಿ. ವಾವ್.
ನೋಡಿ ಕಲರ್ಸ್ಗಳು ನೋಡಿ ಹೆಂಗಿದೆ, ಆ ಕಲರ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಎಲ್ಲ ಡಾರ್ಕ್ ಶೇಡ್ಸ್. ವರಮಹಾಲಕ್ಷ್ಮಿ ಹಬ್ಬಕ್ಕೆ dark shades, super item, thousand rupees.
ಹ್ಮ್ Thousand rupees.
ಇದ್ರ ಜೊತೆನಲ್ಲಿ ಇದೊಂದು ಕ್ರೇಪ್
ಹ್ಮ್ ಹ್ಮ್
ನೋಡಿ, ಸಖತ್ತಾಗಿದೆ.
ಇದು ಸೇಮ್ ತೌಸಂಡಾ ಸರ್?
ಇದು ತೌಸಂಡ್ಗೆ ಮೇಡಮ್, ಇದು ಕೂಡ ತೌಸಂಡ್ಗೆ. ನೋಡಿ ಹೆಂಗಿದೆ ಸಾರಿ,
ಎಸ್, ಸಾವಿರ ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಕ್ರೇಪ್ ಸಿಲ್ಕ್ ಕೂಡ ನಿಮ್ಗೆ ಅವೈಲಬಲ್ ಇದೆ. ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಕೂಡ ತೌಸಂಡ್ ರುಪೀಸ್. ಕ್ವಾಲಿಟಿ ಅಂತೂ ಪ್ರೀಮಿಯರ್ ಕ್ವಾಲಿಟಿ ಮೇಡಮ್, ಇದು ನಾರ್ಮಲ್ ಕ್ವಾಲಿಟಿ ಅಲ್ಲ, ಹೆವಿ ಕ್ವಾಲಿಟಿ ಸಾರಿ, ಸಖತ್ತಾಗಿದೆ ಐಟಮ್.
ಹ್ಮ್
ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿ ಕೊಡ್ತಾ ಇದೀನಿ ತೌಸಂಡ್ ರುಪೀಸ್ ಅಲ್ಲಿ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್ಸ್ ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಹ್ಮ್
ಇದೆಲ್ಲ ಬಂದು ನಿಮಗೆ thousand rupees madam.
Okay, super sir.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ, ಅಂದ್ರೆ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ, ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.